ಮೂರ್ತಿ ಜನಾರ್ದನ ದೇವಸ್ಥಾನ ಮಂಜನಾಡಿ ಇಲ್ಲಿಯ ವಾರ್ಷಿಕ ಉತ್ಸವ ಹಾಗೂ ನೂತನ ರಥ ಸರ್ಮ ಸಮರ್ಪಣೆ ಕಾರ್ಯಕ್ರಮ ಹಾಗೂ ಹೊರೆಕಾಣಿಕೆ ಕಾರ್ಯಕ್ರಮ ನಡೆಯಲಿದೆ. ಬಹಳ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ವಿವಿಧ ಕಾರ್ಯಕ್ರಮಗಳಿಂದ ನಡೆಯಲಿದೆ. ಈ ಈ ಒಂದು ಉತ್ತಮ ಕೆಲಸ ಕಾರ್ಯಕ್ಕಾಗಿ ನಮ್ಮ ಈ ವಾರ್ಷಿಕ ಉತ್ಸವದ ಸಲುವಾಗಿ ನಾವು ಒಂದು ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸಿದ್ದೇವೆ. ಈ ಪತ್ರ ಪತ್ರಿಕಾಗೋಷ್ಠಿಗೆ ಆಗಮಿಸಿರುವ ನಮ್ಮ ನೂತನ ರಥ ನಿರ್ಮಾಣ ಸಮಿತಿಯ ಅಧ್ಯಕ್ಷರಾದ ಶ್ರೀಯುತ ಮಂಜುನಾಥ ಅಡಪ್ಪ ಇವರಿಗೆ ಆತ್ಮೀಯವಾಗಿ ನಾನು ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನೂತನ ರಥ ನಿರ್ಮಾಣ ಸಮಿತಿಯ ಗೌರವಾಧ್ಯಕ್ಷರಾಗಿರುವ ಶ್ರೀಯುತ ತಿರುಮಲೇಶ್ವರ ಭಟ್ ಪೆರಡೆ ಇವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ನಮ್ಮೊಂದಿಗೆ ಕ್ಷೇತ್ರದ ಪ್ರಧಾನ ಅರ್ಚಕರಾದ ಶ್ರೀ ಸುಬ್ರಹ್ಮಣ್ಯ ಭಟ್ ಇದ್ದಾರೆ, ಅವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಅರ್ಚಕರಾದ ಶ್ರೀಯುತ ವೆಂಕಟೇಶ್ ಭಟ್ ಇಲ್ಲಿ ಉಪಸ್ಥಿತರಿದ್ದಾರೆ, ಅವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮೊಂದಿಗೆ ಶ್ರೀಯುತ ರಾಮಮೋಹನ ಆಳ್ವ ತೇವನಾಡು ಗೊತ್ತು ಇವರು ಕೂಡ ಇದ್ದಾರೆ, ಅವರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ನಮ್ಮ ರಥ ನಿರ್ಮಾಣ ಸಮಿತಿಯ ಪ್ರಧಾನ ಕಾರ್ಯದರ್ಶಿಯಾಗಿಂತ ಮಂಜುನಾಥ ಆಳ್ವ ತೇವನಾಡು ಗುತ್ತು ಇದ್ದಾರೆ, ಅವರಿಗೂ ಕೂಡ ಸ್ವಾಗತಿಸ್ತಾ ಇದ್ದೇನೆ. ನಮ್ಮ ಪವಿತ್ರ ಪಾಣಿಯಾಗಿರುವಂತಹ ಶ್ರೀನಿವಾಸ್ ಬಳ್ಳಾಲ್ ಇದ್ದಾರೆ, ಅವರನ್ನು ಕೂಡ ಸ್ವಾಗತಿಸ್ತಾ ಇದ್ದೇನೆ. ಹಾಗೂ ಮಾತೃಮಂಡಳಿಯ ಅಧ್ಯಕ್ಷರಾದ ನಂದಿನಿ ಶೆಟ್ಟಿ ಇದ್ದಾರೆ, ಇವರಿಗೂ ಕೂಡ ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ನಮ್ಮ ಈ ಕಾರ್ಯಕ್ರಮವನ್ನು ನಡೆಸಿಕೊಳ್ಳಲಿಕ್ಕಿದ್ದಾರೆ ಶ್ರೀಯುತ ಸುಕೇಶ್ ಮಂಜನಾಡಿ, ನಮ್ಮ ಸಾಂಸ್ಕೃತಿಕ ಸಂಚಾಲಕರು, ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸ್ತೇನೆ. ಅದೇ ರೀತಿ ನಮ್ಮೊಂದಿಗಿರುವ ಎಲ್ಲ ಮಾಧ್ಯಮ ಮಿತ್ರರನ್ನು ಆತ್ಮೀಯವಾಗಿ ಸ್ವಾಗತಿಸಿ ನನ್ನ ಈ ಸ್ವಾಗತ ಭಾಷಣವನ್ನು ಮುಗಿಸ್ತಾ ಇದ್ದೇನೆ.
ಶ್ರೀ ವಿಷ್ಣುಮೂರ್ತಿ ಜನಾರ್ದನ ದೇವಸ್ಥಾನ ಮಂಜನಾಡಿ. ಇಲ್ಲಿ ಪ್ರತಿ ವರ್ಷವೂ ಕೂಡ ಮಕರ ಸಂಕ್ರಮಣದಿಂದ ಮೊದಲುಗೊಂಡು ಐದು ದಿನಗಳ ಪರ್ಯಂತ ಜಾತ್ರಾ ಮಹೋತ್ಸವ, ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ನಡೆಯುತ್ತದೆ. ಆದರೆ ಈ ವರ್ಷ ವಿಶೇಷ ಏನು ಅಂತ ಹೇಳಿದ್ರೆ, ಅಲ್ಲಿ ನೂತನವಾಗಿ ಇರುವಂತಹ ಮಹಾರಥ, ಪುಷ್ಪರಥ ಮತ್ತು ಪಲ್ಲಕ್ಕಿ ಸಮರ್ಪಣೆ ಇದೆ. ಅದು ಜನವರಿ ತಿಂಗಳ ಹದಿನೈದನೇ ತಾರೀಕಿನಂದು ನಡೆಯಲಿಕ್ಕಿರುವ ಕಾರಣ, ಮತ್ತೆ ಅದಕ್ಕೆ ಪೂರ್ವಭಾವಿಯಾಗಿ ಒಂದು ಐತಿಹಾಸಿಕ ಹೊರೆಕಾಣಿಕೆ ನಿರ್ಮಾಣ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಜನವರಿ ಹನ್ನೊಂದು ಕುತ್ತಾರು ರಾಜರಾಜೇಶ್ವರಿ ದೇವಸ್ಥಾನದಿಂದ ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಸರಿಯಾಗಿ ಪರಮಪೂಜ್ಯ ಶ್ರೀ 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 ಮೋಹನದಾಸ ಪರಮಹಂಸ ಸ್ವಾಮೀಜಿ ಶ್ರೀಧಾಮ ಮಾಣಿಲ ಇವರ ದಿವ್ಯ ಉಪಸ್ಥಿತಿಯಲ್ಲಿ ಉದ್ಘಾಟನೆಗೊಂಡು, ಅದೇ ಸಂದರ್ಭದಲ್ಲಿ ಸ್ಥಳೀಯ ಅತಿಥಿ ಗಣ್ಯರು ಹಾಗೂ ನೂತನ ರಥ ನಿರ್ಮಾಣ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಮತ್ತು ಎಲ್ಲ ಭಕ್ತ ಮಹಾಶಯರ ಸಮ್ಮುಖದೊಂದಿಗೆ ಹೊರೆಕಾಣಿಕೆ ಶೋಭಾಯಾತ್ರೆಯು ಕುತ್ತಾರು ರಾಜರಾಜೇಶ್ವರಿಯಿಂದ ನಡೆಯಲಿಕ್ಕಿದೆ. ಇನ್ನು ಇನ್ನೊಂದು ವಿಶೇಷ ಏನಂತ ಹೇಳಿದ್ರೆ, ನಮ್ಮ ಹೊರೆಕಾಣಿಕೆಯ ಆ ಒಂದು ಸಂದರ್ಭದಲ್ಲಿ ಪುಷ್ಪರಥದ ರೂವಾರಿಗಳು ಅದು ನಮ್ಮ ಶ್ರೀಯುತ ಗಣೇಶ್ ಭಟ್ ಪಂಜಾಳ. ಸೊ ಅವರ ವತಿಯಿಂದ ನಡೆಯಲಿಕ್ಕಿರುವ ಕಾರಣ ಈ ಪುಷ್ಪರಥವನ್ನ ದುರ್ಗಾ ಪರಮೇಶ್ವರಿ ದೇವಸ್ಥಾನ ತಲಪಾಡಿಯಿಂದಲೇ ಅಲ್ಲಿ ಹೊರಡಿಸಬೇಕು ಅಂತ ಸಂಕಲ್ಪದಿಂದ ಅಲ್ಲಿ ಕೋಟೆಕಾರು ಮತ್ತು ಕೊಂಡಾಣ ಆಚಿನ ಎಲ್ಲ ಪರಿಸರದ ಹೊರೆ ಕಾಣಿಕೆಯನ್ನು ಮೊದಲಿಗೆ ಆ ತಲಪಾಡಿ ದೇವಸ್ಥಾನದಿಂದ ಪ್ರಾರ್ಥಿಸಿ ಆ ಬಳಿಕ ಒಂದು ಗಂಟೆಗೆ ಅಲ್ಲಿಂದ ಹೊರಟು ಎರಡೂವರೆ ಗಂಟೆಗೆ ನಮ್ಮ ತೊಕ್ಕೋಟು ಕುತ್ತಾರು ರಾಜಮಾರ್ಗವಾಗಿ ಮತ್ತೆ ರಾಜರಾಜೇಶ್ವರಿಗೆ ಮುಟ್ಲಿಕ್ಕಿದೆ. ಆ ಬಳಿಕ ಎರಡೂವರೆ ಗಂಟೆಗೆ ಎಲ್ಲರೂ ಒಟ್ಟಾಗಿ ಚೆಂಡೆ, ವಾದ್ಯ, ಕೊಂಬು, ಕಹಳೆ, ನಿನಾದ ಮತ್ತು ಐವತ್ತಕ್ಕೂ ಹೆಚ್ಚು ಸಂಘ ಸಂಸ್ಥೆಗಳ ಹೊರೆ ಕಾಣಿಕೆಗಳ ವಾಹನಗಳು ಜೊತೆಗೆ ವಿಶೇಷವಾಗಿ ಹುಲಿವೇಷದ ಟ್ಯಾಬ್ಲೋ, ಅದರ ಹಿಂದಕ್ಕೆ ಪಲ್ಲಕ್ಕಿ ಜೊತೆಗೆ ನಮ್ಮ ಪುಷ್ಪರಥ ಎಲ್ಲ ಒಟ್ಟಿಗೆ ಹೋಗುವುದು ಅಂತ ಹೇಳೋದು ನಾವು ನಿಘಂಟು ಮಾಡಿದ್ದೇವೆ. ಎಲ್ಲ ಐವತ್ತಕ್ಕೂ ಹೆಚ್ಚು ಸಂಘ ಸಂಸ್ಥೆಗಳು ನಮಗೆ ಒಳ್ಳೆಯ ಪ್ರೋತ್ಸಾಹವನ್ನು ಕೊಡುವಂತಹ ಭರವಸೆಯನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಹೊರೆ ಕಾಣಿಕೆ ಮುಗಿದ ಬಳಿಕ ಅದರ ಮರುದಿವಸ ಶುದ್ಧಿ ಪ್ರಕ್ರಿಯೆ, ಈ ಎಲ್ಲ ಪ್ರಕ್ರಿಯೆಗಳು ನಡೆಯುತ್ತದೆ. ಜನವರಿ ಹನ್ನೆರಡಕ್ಕೆ ವಿಶೇಷವಾದಂತಹ ಒಂದು ಕಾರ್ಯಕ್ರಮ ಸಾಮೂಹಿಕ ರುದ್ರಯಾಗ ಮಧ್ಯಾಹ್ನ ಹನ್ನೊಂದು ಮೂವತ್ತಕ್ಕೆ ಪೂರ್ಣಾಹುತಿಯಾಗಿ ಅದು ಅನ್ನ ಸಂತರ್ಪಣೆಯಿಂದ ಕೊನೆಗೊಳ್ಳಲಿಕ್ಕಿದೆ. ಇನ್ನು ಜನವರಿ ಹದಿನಾಲ್ಕು ವರ್ಷಂ ಪ್ರತಿಯಂತೆ ಅಲ್ಲಿ ವರ್ಷಾವಧಿ ಉತ್ಸವ ಧ್ವಜಾರೋಹಣ ನಡೆಯಲಿಕ್ಕಿದೆ ಮಧ್ಯಾಹ್ನ ಹನ್ನೊಂದು ಗಂಟೆಗೆ ಸರಿಯಾಗಿ. ಆ ಬಳಿಕ ಅಲ್ಲಿ ಬಲಿ ಉತ್ಸವ, ಪ್ರಸಾದ ಎಲ್ಲ ಸಂಜೆಯೂ ನಡೆಯಲಿಕ್ಕಿದೆ. ಮತ್ತೆ ಸಾಯಂಕಾಲದೊತ್ತಿಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಇದು ವಿಶೇಷವಾಗಿ ನಡೆಯುವಂಥದ್ದು. ಇನ್ನು ಹದಿನೈದನೇ ತಾರೀಕು ಬಹಳ ವಿಶೇಷವಾದಂತಹ ದಿನ, ಅಂದ್ರೆ ಮಹಾರಥ, ಪುಷ್ಪರಥ ಮತ್ತು ಪಲ್ಲಕ್ಕಿ ಸಮರ್ಪಣೆಯಾಗುವಂತಹ ಪುಣ್ಯದ ಕ್ಷಣ. ಹಾಗಾಗಿ ರಾತ್ರಿ ಏಳಕ್ಕೆ ಈ ಒಂದು ಪ್ರಕ್ರಿಯೆ ನಡೆಯಲಿಕ್ಕಿದೆ. ಧಾರ್ಮಿಕ ಸಭಾ ಕಾರ್ಯಕ್ರಮ ಏಳು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಹದಿನೈದು ತಾರೀಕಿನಂದು. ಈ ಸಂದರ್ಭದಲ್ಲಿ ಬಲಿಯುತ್ಸವ ಮತ್ತು ಪುಷ್ಪರಥೋತ್ಸವ ಇದು ವಿಶೇಷವಾಗಿ ನಡೆಯುವಂಥದ್ದು. ಇನ್ನು ಹದಿನೈದನೇ ತಾರೀಕಿಗೆ ಧಾರ್ಮಿಕ ಸಭಾ ಕಾರ್ಯಕ್ರಮ ಸಂಜೆ ಏಳು ಇಪ್ಪತ್ತಕ್ಕೆ ಆಗುವ ಸಂದರ್ಭದಲ್ಲಿ ಆಶೀರ್ವಚನವನ್ನ ಪರಮ ಪೂಜ್ಯ ಶ್ರೀ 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 ವಿದ್ಯಾಧೀಶ ತೀರ್ಥ ಶ್ರೀಪಾದರು, ಹಿರಿಯ ಪೀಠಾಧಿಪತಿಗಳು, ಪಲಿಮಾರು ಮಠ ಹಾಗೂ ಪರಮಪೂಜ್ಯ ಶ್ರೀ ವಿಶ್ವಪ್ರಸನ್ನ ತೀರ್ಥ ಶ್ರೀಪಾದರು ಪೇಜಾವರ ಅಧೋಕ್ಷಜ ಮಠ ಇವರ ಉಪಸ್ಥಿತಿಯಲ್ಲಿ ಆಶೀರ್ವಚನ ನಡೆಯಲಿಕ್ಕಿದೆ. ಈ ಸಭಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಬ್ರಹ್ಮಶ್ರೀ ಉಚ್ಚಿಲತಾಯ ನೀಲೇಶ್ವರ ಪದ್ಮನಾಭ ತಂತ್ರಿ ಇವರು ಕ್ಷೇತ್ರ ತಂತ್ರಿಗಳು ಕೂಡ ಹೌದು, ಅವರು ವಹಿಸಲಿಕ್ಕಿದ್ದಾರೆ. ಮುಖ್ಯ ಅತಿಥಿಗಳಾಗಿ ನಮ್ಮ ಸನ್ಮಾನ್ಯ ಕ್ಯಾಪ್ಟನ್ ಶ್ರೀ ಬ್ರಿಜೇಶ್ ಚೌಟ, ಸಂಸದರು ಮಂಗಳೂರು ಲೋಕಸಭಾ ಕ್ಷೇತ್ರ, ಅದೇ ರೀತಿ ಸನ್ಮಾನ್ಯ ಡಾಕ್ಟರ್ ಯು ಟಿ ಖಾದರ್ ಸಭಾಪತಿಗಳು ಕರ್ನಾಟಕ ವಿಧಾನಸಭೆ, ಜೊತೆಗೆ ರಾಜಕೀಯ ನಾಯಕರು, ರಾಜಕೀಯ ಮುಖಂಡರು, ಹೀಗೆ ಎಲ್ಲ ವಿವಿಧ ಸಂಘಟನೆಗಳ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಧಾರ್ಮಿಕ ಸಭಾ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಇನ್ನು ಹದಿನಾರನೇ ತಾರೀಕಿಗೆ ಬರುವುದಾದ್ರೆ ನಾವಲ್ಲಿ ವಿಶೇಷವಾಗಿ ಪುಷ್ಪರಥೋತ್ಸವ ಇದೆ ಸಂಜೆ ಏಳಕ್ಕೆ, ಅಲ್ಲಿ ಬಲಿ ಪಲ್ಲಕ್ಕಿ ಉತ್ಸವ ಕೂಡ ನಡೆಯುವುದು ವಿಶೇಷವಾಗಿ ನಡೆಯುವಂಥದ್ದು. ಇನ್ನು ಹದಿನೇಳನೇ ತಾರೀಕಿಗೆ ಮಹಾರಥಾರೋಹಣ, ಮಧ್ಯಾಹ್ನ ಹನ್ನೆರಡಕ್ಕೆ ಮಹಾಪೂಜೆಯಾಗಿ ಮಹಾರಥಾರೋಹಣ ಆಗುತ್ತೆ. ಆ ಬಳಿಕ ಸಂಜೆ ಆರು ಮೂವತ್ತಕ್ಕೆ ಇಡೀ ನಮ್ಮ ನಮ್ಮ ಗ್ರಾಮ ಅಲ್ಲದೆ ಬೇರೆ ಬೇರೆ ಗ್ರಾಮಗಳಿಂದ ಬಂದು ಸೇರುವಂತಹ ಐತಿಹಾಸಿಕವಾಗಿ ನಿರ್ಮಾಣವಾಗಲಿರುವಂತಹ ಮಹಾರಥೋತ್ಸವ ನಡೆಯಲಿಕ್ಕಿದೆ. ಅದು ತಾರೀಕು ಹದಿನೇಳರಂದು ಸಂಜೆ ಆರು ಮೂವತ್ತಕ್ಕೆ. ಇನ್ನು ಕೊನೆಯದಾಗಿ ಹದಿನೆಂಟನೇ ತಾರೀಕಿಗೆ ಸಾಮೂಹಿಕ ವಿಷ್ಣು ಯಾಗ ಇದೆ. ಮಧ್ಯಾಹ್ನ ಹನ್ನೊಂದು ಮೂವತ್ತಕ್ಕೆ ಪೂರ್ಣಾಹುತಿಯಾಗಿ ಮತ್ತೆ ಮಹಾಪೂಜೆ, ಅನ್ನ ಸಂತರ್ಪಣೆ ನಡೆಯಲಿಕ್ಕಿದೆ. ಹೀಗೆ ಪ್ರತಿದಿನ ಸಾಂಸ್ಕೃತಿಕ ಧಾರ್ಮಿಕ ಕಾರ್ಯಕ್ರಮಗಳೊಂದಿಗೆ ಕಾರ್ಯಕ್ರಮ ನಡೆಯುತ್ತದೆ. ಅದೇ ರೀತಿ ಬೇರೆ ಬೇರೆ ಸಂಘ ಸಂಸ್ಥೆಗಳು ಆಗಮಿಸುವಂತಹ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಬಂದು ಸೇರಿಕೊಳ್ಬೇಕು, ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿಕೊಳ್ಳಬೇಕು ಅಂತೇಳಿ ಪತ್ರಕರ್ತ ಬಂಧುಗಳಲ್ಲಿ ಹಾಗೂ ಈ ಊರಿನ ಪರ ಊರಿನ ಎಲ್ಲ ಭಕ್ತ ಮಹಾಶಯರಲ್ಲಿ ಸವಿನಯ ಪ್ರಾರ್ಥನೆ ಮೂಲಕ ವಿನಂತಿ ಮಾಡಿಕೊಳ್ಳುತ್ತಾ ಇದ್ದೇನೆ.
ಮಂಜನಾಡಿಯ ವಿಷ್ಣುಮೂರ್ತಿ ಜನಾರ್ದನ ದೇವರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ ಎಲ್ಲ ಪತ್ರಕರ್ತ ಬಂಧುಗಳಿಗೆ ಪ್ರೀತಿಪೂರ್ವಕ ನಮಸ್ಕಾರಗಳು. ನಿಮ್ಮ ಸಹಕಾರದಿಂದಾಗಿ ನಮ್ಮ ಮಂಜನಾಡಿ ದೇವಸ್ಥಾನದ ವಿಷಯವಾಗಿ ಪತ್ರಿಕೆಗಳಲ್ಲಿ ಬಂದು ಅದಕ್ಕೆ ಇನ್ನಷ್ಟು ಪ್ರಚಾರ ಸಿಗಬೇಕೆಂಬ ಉದ್ದೇಶದಿಂದ ನಾವು ಈ ಕೆಲಸವನ್ನು ಇಲ್ಲಿ ಮಾಡ್ತಾ ಇದ್ದೇವೆ. ನಮ್ಮ ದೇವಸ್ಥಾನ ಸುಮಾರು ಎರಡು ಸಾವಿರದ ಇನ್ನೂರು ವರ್ಷಗಳಷ್ಟು ಹಳೆ ಪುರಾತನ ದೇವಸ್ಥಾನ. ಅದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಜೀರ್ಣೋದ್ಧಾರಗೊಂಡು ಮೊದಲನೇ ಬ್ರಹ್ಮಕಲಶ ಎರಡು ಸಾವಿರದ ಒಂದನೇ ಇಸವಿಯಲ್ಲಿ ಆಗಿದೆ. ಮತ್ತೆ ಎರಡು ಸಾವಿರದ ಹದಿನಾರರಲ್ಲಿ ಪುನಃ ಬ್ರಹ್ಮಕಲಶ ಆಗಿದೆ. ಆದರೆ ಅಲ್ಲಿ ಒಂದು ಮೊದಲು ಮಂಜನಾಡಿ ದೇವಸ್ಥಾನದ ಉತ್ಸವ ಹೇಗೆ ಆಗ್ತಾ ಇತ್ತು ಅಂತ ಹೇಳಿದ್ರೆ, ಆನೆ ಮೇಲೆ ರಥ ದೇವರನ್ನಿಟ್ಟು ಆನೆ ಮೇಲೆ ಬಲಿ ಬರ್ತಾ ಇತ್ತು. ಅದಕ್ಕೆ ಬೇಕಾದಂತಹ ಕುರುಹುಗಳಲ್ಲಿ ಸುತ್ತಮುತ್ತಲಿವೆ. ಈಗ ನಮ್ಮ ತಲಪಾಡಿ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಪ್ರಧಾನ ಅರ್ಚಕರು ಆದಂತಹ ವೇದಮೂರ್ತಿ ಗಣೇಶ ಭಟ್ ಪಂಜಾಳ ಇವರ ಒಂದು ವಿಶೇಷವಾದಂತಹ ಉಮೇದು ಮತ್ತು ಸಂಕಲ್ಪ, ಅವರಿಗೆ ಏನೋ ಪ್ರವಚ ಧರ್ಮ ಇದು ಮನ್ ತಲಪಾಡಿಯ ದುರ್ಗಾ ಪರಮೇಶ್ವರಿ ದೇವರು ಏನೋ ಪ್ರೇರಣೆ ಕೊಟ್ಟಿದ್ದಾರೆ. ಆ ಮೂಲಕ ಈ ವಿಷ ಈಗ ಈ ಸಲ ವಿಶೇಷವಾಗಿ ಇಷ್ಟವರೆಗೆ ನಮಗೆ ಮಂಜನಾಡಿಯಲ್ಲಿ ರಥ ಇರಲಿಲ್ಲ, ವಿಶೇಷವಾಗಿ ರಥ ನಿರ್ಮಾಣ ಮಾಡಬೇಕೆಂಬ ಒಂದು ಹಂಬಲದಿಂದ ಅವರು ಕಳೆದ ಜಾತ್ರೆ ದಿವಸ ಮುಷ್ಟಿ ಕಾಣಿಕೆ ಅಂತೇಳಿ ಹಾಕಿದೆ ದೇವಸ್ಥಾನದಲ್ಲಿ. ಅದರಿಂದ ಪ್ರಾರಂಭಗೊಂಡು ಈ ರಥ ನಿರ್ಮಾಣ ನಾಳ್ದು ಹದಿನೈದನೇ ತಾರೀಕಿನ ದಿವಸ ರಥವನ್ನು ದೇವರಿಗೆ ಸಮರ್ಪಿಸುವವರೆಗೆ ಅವರ ಶ್ರಮ ಬಹಳ ಇದೆ. ಅದರಲ್ಲಿ ಸುಮಾರು ಐವತ್ ಅರವತ್ತು ಲಕ್ಷ ವೆಚ್ಚದಲ್ಲಿ ಸಾರ್ವಜನಿಕರ ಸಹಕಾರದಿಂದ ಮಹಾರಥ, ದೊಡ್ಡ ರಥ ನಿರ್ಮಾಣ ಆಗಿದೆ. ಆದರೆ ವೈಯಕ್ತಿಕವಾಗಿ ಅವರಿಗೊಂದು ಪ್ರೇರಣೆ ಆಯಿತು ದೇವರದ್ದು, ವೈಯಕ್ತಿಕವಾಗಿ ಒಂದು ಪುಷ್ಪರಥವನ್ನು ಕೂಡ ನಾನು ಸಮರ್ಪಣೆ ಮಾಡಬೇಕು ಸೇವೆಯಾಗಿ, ನನ್ನ ಸೇವೆಯಾಗಿ ಅಂತೇಳಿ. ಅದಕ್ಕೆ ಸುಮಾರು ಹದಿನಾಲ್ಕರಿಂದ ಹದಿನೈದು ಲಕ್ಷ ಅವರ ವೈಯಕ್ತಿಕ ದೇಣಿಗೆಯಾಗಿ ಈ ಪುಷ್ಪರಥ ಸೇವೆಯನ್ನು ಗಣೇಶ ಭಟ್ ಪಾಂಜಾಳ ಅವರು ಮಾಡ್ತಾ ಇದ್ದಾರೆ. ಈ ಅಲ್ಲದೆ ಪಲ್ಲಕ್ಕಿ ಒಂದು ರಾಜೇಶ್ ಆಚಾರ್ಯ ಅವರ ಒಂದು ಪಲ್ಲಕ್ಕಿ ಸಮರ್ಪಣೆ ಅವರ ವೈಯಕ್ತಿಕ ಸೇವೆಯಾಗಿ ಆ ದಿವಸ ಸಮರ್ಪಣೆ ಆಗಲಿಕ್ಕಿದೆ. ಈ ಪುಷ್ಪರಥ ತಲಪಾಡಿ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದಿಂದ ಹನ್ನೊಂದನೇ ತಾರೀಕು ಹನ್ನೊಂದುವರೆಗೆ ಹನ್ನೊಂದುವರೆಗೆ ದುರ್ಗಾ ಪರಮೇಶ್ವರಿ ದೇವಸ್ಥಾನದಿಂದ ಅದರ ರಥದ ಮೆರವಣಿಗೆ ಪ್ರಾರಂಭ ಆಗಿ ಅವರು ಮಧ್ಯಾಹ್ನದ ಹೊತ್ತಿಗೆ ಕುತ್ತಾರು ಶ್ರೀ ರಾಗರಾಜ ರಾಜರಾಜೇಶ್ವರಿ ದೇವಸ್ಥಾನಕ್ಕೆ ಬಂದು ಸೇರ್ತಾರೆ. ಅಲ್ಲಿಂದ ಪುನಃ ಪುಷ್ಪರಥ ಪಲ್ಲಕ್ಕಿ ಮತ್ತು ಪಲ್ಲಕ್ಕಿ ಮತ್ತು ಹೊರೆ ಕಾಣಿಕೆಯ ಶೋಭಾಯಾತ್ರೆ ಕುತ್ತಾರು ದೇವಸ್ಥಾನದಿಂದ ಹೊರಟು ಮಂಜನಾಡಿ ದೇವಸ್ಥಾನಕ್ಕೆ ತಲುಪಲಿಕ್ಕಿದೆ. ಇದರಲ್ಲಿ ಆಗಲೇ ಸುಕೇಶ್ ಹೇಳಿದ ಹಾಗೆ ಮೋಹನ್ ದಾಸ್ ಪರಮಹಂಸ ಸ್ವಾಮೀಜಿಗಳು ಮತ್ತು ಹಲವಾರು ಗಣ್ಯರು ಈ ಹೊರೆ ಕಾಣಿಕೆಯ ಉದ್ಘಾಟನೆಯನ್ನು ಮಾಡಲಿಕ್ಕಿದ್ದಾರೆ. ಅದರ ಬಗ್ಗೆ ವಿವರ ಈಗ ಈಗಾಗಲೇ ಸುಕೇಶ್ ಹೇಳಿದ್ದಾರೆ. ನಂತರ ಅದರ ಸಮರ್ಪಣೆ ಹದಿನೈದನೇ ತಾರೀಕು ಆಗ್ಲಿಕ್ಕಿದೆ. ಹನ್ನೊಂದನೇ ತಾರೀಕು ಅದನ್ನು ಆಚಾರ್ಯರು ಬಿಟ್ಟುಕೊಡುವಂತ ಕಾರ್ಯಕ್ರಮ ಉಂಟು. ಈ ಎಲ್ಲ ಕಾರ್ಯಕ್ರಮ ಹದಿನೆಂಟರವರೆಗೆ, ನಂತರ ಹದಿನಾಲ್ಕಕ್ಕೆ ವರ್ಷಾವಧಿ ಆಗುವಂತಹ ಉತ್ಸವ ಹದಿನಾಲ್ಕಕ್ಕೆ ಧ್ವಜಾರೋಹಣದ ಮೂಲಕ ಶುರುವಾಗಿ ಹದಿನೆಂಟಕ್ಕೆ ಧ್ವಜ ಅವರೋಹಣದ ತನಕ ನಡೀಲಿಕ್ಕಿದೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ನಾವು ಎಲ್ಲ ವರ್ಗದ ಬಂಧುಗಳ ಸಂಪೂರ್ಣ ಸಹಕಾರವನ್ನು ನಾವು ಕೋರ್ತಾ ಇದ್ದೇವೆ.
ನಮ್ಮ ಈ ಕ್ಷೇತ್ರದ ಪ್ರಧಾನ ಅರ್ಚಕರಾಗಿರುವಂತಹ ಶ್ರೀ ವೆಂಕಟೇಶ್ ಭಟ್ ಅವರ ಮಾತನ್ನ ಕೇಳೋಣ.
ನಮಃ. ಪತ್ರಿಕಾ ವರದಿಗಾರರಿಗೆಲ್ರಿಗೂ ಸ್ವಾಗತ. ಯಾನು ತುಳುಟು ಪಾತೆರ್ವೆ. ಮಂಜನಾಡಿ ದೇವಸ್ಥಾನ ಒಂಜರ ಸಾವಿರ ಎರಡು ಸಾವಿರ ವರ್ಷದ ಪಿರಾವು ಪಂಡದು ಪ್ರಾಚ್ಯ ವಸ್ತು ಇಲಾಖೆ ದಕಲು ಮಂಜನಾಡಿದ ಮಲ್ರ ಬಂಟ ದೇವಸ್ಥಾನಡು ಒಂಜಿ ಶಿಲಾಶಾಸನ ಉಂಡು. ಆ ಶಿಲಾಶಾಸನ ಅಧ್ಯಯನ ಮನ್ಪೆರ ಬನ್ನಗ ಅಕ್ಲು ಸೀದಾ ಮಂಜನಾಡಿ ದೇವಸ್ಥಾನಕ್ಕೆ ಬರ್ತೇರು. ಮಂಜನಾಡಿ ದೇವಸ್ಥಾನದ ಆ ಆನೆಕಲ್ಲನ್ನು ತೂದು ಒಂದು ಕಮ್ಮಿಡು ಕಮ್ಮಿ ಆ ಒಂಜರ ಸಾವಿರ ವರ್ಷ ಎರಡು ಸಾವಿರ ವರ್ಷದ್ದು ಪರತ್ ದೇವಸ್ಥಾನ ಆತು ವಿಶೇಷವಾಯನಂಚಿನ ದೇವಸ್ಥಾನ ಪಂಡದು ಪ್ರಾಚ್ಯ ವಸ್ತು ಇಲಾಖೆದ ಕುಲು ನಂಗೆ ದಾಖಲೆಯನ್ನು ಕೊಡ್ತೇವೆ. ಆ ತೆತ್ತಿ ನಂಗೆ ಉಡುಪಿದ ಕೃಷ್ಣದೇವರನ್ನ ಪ್ರತಿಷ್ಠಾಪನೆ ಮಂತಿನಂಚಿನ ಮಧ್ವಾಚಾರ್ಲ ಮಾ ಮಂಜನಾಡಿ ಕ್ಷೇತ್ರಕ್ಕೆ ಬರ್ತದೆ. ಆ ದೇವರನ್ನು ಅರ್ಚನೆ ಪೂಜನೆ ಮಂತ ದೇವರ ಪಂಡದು ಮಧ್ವಾಚಾರ್ಯನ ಗ್ರಂಥವಾಯನಂಚಿನ ಮಧ್ವ ವಿಜಯಡು ಅಂಚನೆ ಆ ಗ್ರಾಮ ಪದ್ಧತಿ ಅಂಚನೆ ಮಧ್ವ ಪರ್ಯಟನೆ ಪಂಡದು ಈತ ಗ್ರಂಥೊಳ್ಡು ನಂಗೆ ಆತ್ ವಿಶೇಷವಾನಂಚ ಆತ್ ಪರತ್ ದೇವಸ್ಥಾನ ಪಂಡದು ನಂಗೆ ಉಲ್ಲೇಖ ಉಂಡು. ಆತತ್ತು ಮೈಸೂರುಡು ಅರಮನೆಡು ಆರಿನ ವಿತ್ ಅಂಬರಡಿ ಏತು ವಿಶೇಷವಾದ ಉತ್ಸವ ಆಪುಂಡು ಆತೇ ವಿಶೇಷವಾದ ಉತ್ಸವ ಮಂಜನಾಡಿ ದೇವಸ್ಥಾನಡು ನಡತೊಂದಿತ್ತಿನ ಪಂಡದು. ಆ ಉಲ್ಲೇಖಲ ನಮ್ಗೆ ಈಶ್ವರ ದೇವರನ್ನ ಇತ್ತದ ಗರ್ಭಗುಡಿ ಕಟ್ನಾಗ ಐತ ಅಡಿಟಿ ಆನೆ ಕಟ್ಟುನ ಕಂಬ ಪಂಡದು ನಂಗೆ ತಿಕ್ಕದು. ಆತ ವಿಶೇಷವಾದ ದೇವಸ್ಥಾನ. ಆ ಮಧ್ವಾಚಾರ್ಯ ಬರ್ಪಣೆ ದುಂಬು ಅವಳು ಮಧ್ವಾಚಾರ್ಯ ತಾಂತ್ಯ ಮಠ ಅಂದ್ ಇತ್ತದ ಸಾಂತ್ಯ ಪಂಡದ ಊರು ಸಾಂತ್ಯ ಗೊತ್ತೊಂದು ಅವಳು ಅಲ್ಪದ್ದು ಇರತ್ತ ಮೂಡೆತ್ತ ಪಣ್ಪಣಂಚಿನ ಬಾರಿ ಮಲ್ಲ ವಿಶೇಷ ಪಂಡಿತೇರು ಆರ್ಡ ವಾದ ಮನ್ಪೋಡು ಪಂಡದು ಸಾಂತ್ಯದ್ದು ಇರಕ್ಕ ಪೋವನಗ ನಡುಡು ದಿಕ್ಕುನಂಚಿನ ದೇವಂದು ಗ್ರಾಮ ಮಂಜನಾಡಿ ಗ್ರಾಮ. ಅವಳು ಜೈನರ್ನ ಬಸದಿಪ್ಪುಂಡು. ಆ ಬಸತಿಡು ಆ ಜೈನರ್ಡ ವಾದಡು ಆಕ್ಲೇನೆ ಸೋಲ್ಪಾದ ಅಕ್ಲೇನೆ ಶಿಷ್ಯರಾದ ಆ ಸ್ವೀಕಾರ ಮಂತಿ ಬಕ್ಕ ಅಪಗ ಆ ಜೈನರ್ ಮಧ್ವಾಚಾರ್ಯಡ ಪ್ರಾರ್ಥನೆ ಮನ್ಪೇರು ಎಂಕ್ಲೆಗೆ ಸಂತತಿ ಇಜ್ಜಿ ಎಂಕ್ಲೆಗೆ ವಿಶೇಷ ಅನುಗ್ರಹ ಮನ್ಪೋಡು ಪಂಡದು. ಅಪಗ ವಿಶೇಷ ಅನುಗ್ರಹ ಮಂತಿರ ಪಂಡದು ಅಕ್ಲೆಗೆ ಜೋಕುಲ ಹಾಕೊಂಡು ಕುಡ ಒಂಜಿ ವರ್ಷ ಕೂಡ ಆರಿನ ಮಧ್ವಾಚಾರ್ಯನ ಮಂಜನಾಡಿಗೆ ಲೆತ್ತೊಂದು ಬರ್ತದೆ. ಆರಿಗೆ ಭಿಕ್ಷೆ ಮನ್ಪೋಡು ಪನ್ನಗ ಆ ಆರನೇ ಅಕ್ಲನೇ ದೇವಸ್ಥಾನ ಆ ಮಂಜನಾಡಿ ವಿಷ್ಣುಮೂರ್ತಿ ಜನಾರ್ದನ ದೇವಸ್ಥಾನ. ಆ ದೇವಸ್ಥಾನಡು ದೇವರಿಗೆ ಪೂಜೆ ಮಂತದ್ದು ಭಿಕ್ಷೆ ಸ್ವೀಕಾರ ಮಂತೇರಂದು ಆ ಮಧ್ವವಿಜಯ ಗ್ರಂಥ ಅಂತ ಪಂಡದು ಐಟು ಉಲ್ಲೇಖ ಮಂತದೇರು. ಆತು ವಿಶೇಷವಾನಂಚಿನ ದೇವಸ್ಥಾನ. ಆ ದೇವಸ್ಥಾನಡು ಏರಿ ನಮ್ಮ ಇಷ್ಟಾರ್ಥಲು ದಾಯ್ತೊಂಡ ಸಂತತಿಗೆ ಪ್ರತಿಬಂಧಕ ದೋಷಗಳುಂಡ ಆ ದೋಷ ಪೂರ ಪರಿಹಾರ ಆವಡುಂದಾಂಡ ಆ ಜನಾರ್ದನ ದೇವರಿಗೆ ಶರಣಾಗತಲಾರೆ ದೇವರ ಅನುಗ್ರಹ ಪೇರು ಪಂಡಿತ ತೋಜ್ಪಾದನಂಚಿನ ದೇವಸ್ಥಾನ ಆ ವಿಷ್ಣುಮೂರ್ತಿ ಜನಾರ್ದನ ದೇವಸ್ಥಾನ. ಪಿತೃ ಸಂಬಂಧಿವಾದ ಇವೇ ರೀತಿಯ ದೋಷಗಳು ಇತ್ತಂಡಲ ಆ ಆ ದೇವರ ಸ್ಥಾನಡು ವಿಶೇಷವಾಯನಂಚಿನ ಹಾಲು ಪಾಯಸ ಸೇವೆ ಅಂದುಂಡು. ಆ ಆ ಕೊಂಚ ಒಂದು ಒಂಜಿ ನೂರು ರೂಪಾಯಿದ ಸೇವೆ ನಮ್ಮ ಭಕ್ತಿಡು ಶ್ರದ್ಧೆಡು ದೇವರಿಗೆ ಕೊರ್ನಂದಾಂಡ ಆ ದೇವರೈನ ಆ ಹೆಚ್ಚಿನ ಒಂಜಿ ಪಿತೃದೋಷಗಳುಂಡು ಐನ್ ಪೂರ ಪರಿಹಾರ ಮನ್ಪೆರಿಗೆ ಆತ ವಿಶೇಷವಾಯನಂಚಿನ ದೇವಸ್ಥಾನಡು ಆ ಈ ವರ್ಷ ಮಾತೆರ್ನಲ ನೆಟ್ ಸಹಕಾರಡು ದೇವರಿಗೆ ವಿಶೇಷವಾಯನಂಚಿನ ಆ ಒಂದು ರಥ ರಥಸ್ಥಂ ಕೇಶವಂ ದೃಷ್ಟ ಪುನರ್ಜನ್ಮ ನ ವಿದ್ಯತೆ ಎಂದು ರಥೊಟಿತ್ತನಂಚಿನ ದೇವರೇನು ತೂಯಂದಾಂಡ ನಂಗೆ ಪುನರ್ಜನ್ಮ ಇಚ್ಚಿಗೆ ಆತ ವಿಶೇಷ ಒಂಜಿ ರಥೊಟ್ಟು ದೇವರೇನು ತೂಪುನ ಬಣ್ಣಗ ಆ ಅಂಚಿನ ವಿಶೇಷವಾಯನಂಚಿನ ನಂಗೆ ಆ ಭಾಗ್ಯನ ದೇವರು ಒದಗಾದ ಕೊಡ್ತೇರಿ. ಆ ನಮ್ಗೆ ಬಾ ಮಲ್ಲ ಹೆಮ್ಮೆ ನಮ್ಮ ಕಾಲಡು ದೇವರು ಈತಿ ವಿಶೇಷವಾಯನಂಚಿನ ಸೇವೆನ ದೆತ್ತೊಂಡಿರತ್ತ ಅಂದು ಅಂಚಿನ ವಿಶೇಷ ಸೇವೆ ಎಲ್ಲ ಅಂಚಿನ ದಿವಸ ಮಾತೆರ್ನ ಸಮ್ಮುಖಡು ದೇವರು ನಮ್ಮ ಕೈಟು ದೆತ್ತೊಂದುಲ್ಲೇರು. ಅಂಚಿನ ವಿಶೇಷವಾಯನಂಚಿನ ಸೇವೆನ ಆ ದೇವರು ನಾ ನನ್ನಲಾತಿ ವಿಶೇಷ ರೀತಿಯಾದ ನಾನು ಕೈಗೊಂಡಾಡು ಪಂಡದು ನಿಕ್ಕಲ ಮಾತ್ರೆಡ ಪ್ರಾರ್ಥನೆ ಅಂತಂದು ಈ ಪತ್ರಿಕಾ ಪ್ರಕಟವಂತನಂಚಿನ ಮಾತ್ರೆಗ್ಲ ವಂದನೆ ಅಂತಂದು.
ಉತ್ಸವ ಆಗಿರ್ಬೋದು ಅಥವಾ ನೂತನ ರಥ ನಿರ್ಮಾಣ ಆಗಿರ್ಬೋದು, ಇದರ ಹಿಂದೆ ಬಹಳಷ್ಟು ಶ್ರಮ ಇದೆ. ನಮ್ಮ ನೂತನ ರಥ ನಿರ್ಮಾಣ ಸಮಿತಿಯ ಪ್ರಧಾನ ಕಾರ್ಯದರ್ಶಿಯಾಗಿರುವ ಶ್ರೀಯುತ ದೇವನಾಡು ಗುತ್ತು ಅವರ ಮಾತನ್ನ ಇದೀಗ ಕೇಳೋಣ.
ಬೊಕ್ಕ ಟಿವಿ ಮಾಧ್ಯಮದ ಬಾಂಧವರಿಗೆ ಪೂರ ವಂದನೆ. ಶ್ರೀ ವಿಷ್ಣುಮೂರ್ತಿ ಜನಾರ್ದನ ದೇವಸ್ಥಾನ ಶ್ರೀ ಕ್ಷೇತ್ರ ಮಂಜನಾಡಿ ವರ್ಷಾವಧಿ ಉತ್ಸವ ಬೊಕ್ಕ ನೂತನ ಮಹಾರಥ ಪುಷ್ಪರಥ ಪಲ್ಲಕ್ಕಿ ಸಮರ್ಪಣೆ ದೇವರಿಗೆ ಇಂದೊಂಜಿ ಕಾರ್ಯಕ್ರಮ ಇಂದು ನಮ್ಮ ಪತ್ತೊಂಜಿ ತಾರೀಕಿಗೆ ಮಂಜಿನಾಡಿ ದೇವಸ್ಥಾನದ ಈ ಪುಷ್ಪರಥ ಸೀದಾ ತಲಪಾಡಿ ಪೋಪುಂಡು. ಅವಳು ನಮ್ಮ ದುರ್ಗಾ ಪರಮೇಶ್ವರ ದೇವರಿಗೆ ಅರ್ಪಣೆ ಮಲ್ತದ ಅಲ್ಪೊಂಜಿ ದೇವರನ್ನ ರಥತ್ತ ಒಂಜಿ ಶೃಂಗಾರ ಅದು ಅವು ಅಲ್ಪರ್ದು ಗಾಡಿಡ್ ಸೀದಾ ನಮ್ಮ ರಾಜರಾಜೇಶ್ವರಿ ದೇವಸ್ಥಾನ ಕುತ್ತಾರಿಗೆ ಬರೋದುಂಡು. ಅಲ್ಪ ಕುತ್ತಾರಡು ಕರೆಕ್ಟ್ ಒಂಜಿ ರಡ್ಡೆದು ಮೂಜಿ ಗಂಟೆದ ಸಮಯಡು ಈ ಒಂಜಿ ರಥದ ಉದ್ಘಾಟನಾ ಕಾರ್ಯಕ್ರಮ ಸ್ವಾಮಿಲು ಬೊಕ್ಕ ನಮ್ಮ ಊರ್ದ ಗಣ್ಯರು ಸೇರಿದು ಮಣ್ಪೆರಲೇರು. ಅಲ್ಪ ಒಂಜಿ ಉದ್ಘಾಟನಾ ಕಾರ್ಯಕ್ರಮ ಆಯ್ ಬೊಕ್ಕ ನಮ್ಮ ಕುತ್ತಾರಡ್ದು ದೇರ್ಲಗಟ್ಟೆ ಮುಟ್ಟ ಅಯ್ಯಪ್ಪ ದೇವಸ್ಥಾನ ಮುಟ್ಟ ನೆಟ್ ಗಾಡಿಡಿ ನಮ್ಮ ಒಂಜಿ ಈ ರಥ ಬೊಕ್ಕ ಜನಕ್ಲು ಪುರ ಪೋದು ದೇರ್ಲಗಟ್ಟೆ ಅಯ್ಯಪ್ಪ ದೇವಸ್ಥಾನಡು ಮಾತಾ ಭಜನಾ ಸಂಘದ ಜೋಕ್ಲು ಪುರ ಸೇರಿದು ದೇರ್ಲಕಟ್ಟೆ ಹಿಡಿದು ಕುಣಿತ ಭಜನೆದ ಬೊಕ್ಕ ಶೋಭಾಯಾತ್ರೆ ಬೊಕ್ಕ ಹೊರೆ ಕಾಣಿಕೆ ನೆತ್ತ ಮುಖಾಂತರ ಮಂಜಿನಾಡಿ ದೇವಸ್ಥಾನ ಮುಟ್ಟಲ ಪೋಂದುಂಡು. ನೆಕ್ ನಮ್ಮ ಊರ್ದಕ್ಲ ಸಹಕಾರ ಮಾತತ್ತು ಊರ್ದಕ್ಲಲ ಪರ ಊರ್ದಕ್ಲಲ ಮಾತಾ ಮತ ಧರ್ಮದಕ್ಲಲ ಇಂಕ್ಲೆ ಸಹಕಾರ ಅಗತ್ಯ ಉಂಡು. ಮಾತೆರ್ಲ ಸೇರಿದು ಈ ಒಂಜಿ ಕಾರ್ಯಕ್ರಮನು ಯಶಸ್ವಿ ಮಲ್ತದು ಶ್ರೀ ದೇವರನ ಗಂಧ ಪ್ರಸಾದನು ಸ್ವೀಕಾರ ಮನ್ಪೊಡು ಬಂದು ಈ ಮೂಲಕ ವಿನಂತಿ ಮಲ್ತೊಂದುಲ್ಲೆ.
ಮಾಡಲೇಬೇಕಾಗತ್ತೆ. ಒಂದು ರಥ ಆಗ್ಬೇಕು ಅಂತಂದ್ರೆ ಅದಕ್ಕೊಂದು ಬೀಜ ಬಿತ್ತುವವರು ಬೇಕು. ಈ ರಥ ನಿರ್ಮಾಣ ಮಾಡಬೇಕು ಅಂತ ಮೊದಲ ಸಂಕಲ್ಪವನ್ನ ನಮ್ಮೆಲ್ಲರಿಗೂ ಕೂಡ ನಮಗಿದೆ. ಆದ್ರೆ ನಮ್ಮ ಕ್ಷೇತ್ರದ ಪ್ರಧಾನ ಅರ್ಚಕರಾಗಿರುವಂತಹ ನಮಗೆಲ್ಲ ಹಿರಿಯರು ಮಾರ್ಗದರ್ಶಕರಾಗಿರುವ ಶ್ರೀಯುತ ಸುಬ್ರಹ್ಮಣ್ಯ ಭಟ್ ಮಂಜನಾಡಿ ಅವರ ಒಂದು ಕನಸೇನಿದೆ ಅದು ನನಸಾಗಲಿಕ್ಕೆ ನಾವೆಲ್ಲ ಕೈ ಜೋಡಿಸಿದ್ದೇವೆ. ಇದು ಬಹಳ ಒಂದು ಒಳ್ಳೆಯ ವಿಚಾರ. ಇನ್ನೊಂದು, ಹೊರೆ ಕಾಣಿಕೆಗೆ ನಮ್ಮ ಪ್ರಧಾನ ಸಂಚಾಲಕರು ಭಾಸ್ಕರ ಮಂಜನಾಡಿ ಮೆಸ್ಕಂ ಅವರಿವತ್ತು ಅನಿವಾರ್ಯ ಕಾರಣದಿಂದ ಬರಲಿಲ್ಲ. ಆದ್ರೆ ಅವರ ಸಲಹೆಯನ್ನು ತೆಗೆದುಕೊಂಡು ಅವರು ಬೇರೆ ಬೇರೆ ಸಂಘ ಸಂಸ್ಥೆಗಳ ಸಕ್ರಿಯ ಭಾಗವಹಿಕೆಯನ್ನು ಅವರು ಕರೆಯೋಲೆ ಮೂಲಕ ಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲ ಸಂಘ ಸಂಸ್ಥೆಗಳು ನಾಳಿದ್ದು ಭಾಗವಹಿಸಲಿಕ್ಕಿದೆ. ಇನ್ನು ನಮ್ಮ ಈ ವೇದಿಕೆ ಇರುವಂತಹ ಎಲ್ಲ ಅತಿಥಿಗಳು ನಮ್ಮವರೇ. ಅದರಲ್ಲೂ ಮುಖ್ಯವಾಗಿ ನಮ್ಮ ಮಹಿಳಾ ಮಂಡಳಿಯವರು ಬಂದಿದ್ದಾರೆ. ಮಾತೃ ಮಂಡಳಿಯ ಸಂಕೇತವಾಗಿ ನಂದಿನಿ ಶೆಟ್ಟಿ ಅವರು ಬಂದಿದ್ದಾರೆ. ಅವರ ಸಂಘಟನೆ ಮುಖಾಂತರ ಎಲ್ಲ ಮಹಿಳಾ ತಂಡಗಳಿಗೆ ಕರೆಯೋಲೆಯನ್ನು ಕೊಟ್ಟಿದ್ದಾರೆ. ಅವರೆಲ್ಲರೂ ಕೂಡ ಅವರ ನೇತೃತ್ವದಲ್ಲಿ ಬರ್ಲಿಕ್ಕಿದ್ದಾರೆ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಎಲ್ಲ ನಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಪದಾಧಿಕಾರಿಗಳಿಗೆ ಹೃತ್ಪೂರ್ವಕ ವಂದನೆಗಳು ಸಲ್ಲಿಸ್ತಾ ಇದ್ವಿ. ಅದೇ ರೀತಿ ಪತ್ರಿಕಾ ವೃಂದ, ಒಂದು ಕಾರ್ಯಕ್ರಮ ಪ್ರಚಾರ ಮತ್ತು ಪ್ರಸಾರ ದೇಶ ವಿದೇಶಗಳಾಗಬೇಕು ಅಂತಂದ್ರೆ ಅದಕ್ಕೆ ಮಾಧ್ಯಮ ವೃಂದ ಬೇಕು. ಇದೀಗ ಪತ್ರಕರ್ತರು ಮತ್ತು ನಮ್ಮ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಮುಖಾಮುಖಿ ಚರ್ಚೆ.
ಇನ್ನೂರು ಎರಡು ಸಾವಿರದ ಇನ್ನೂರು ವರ್ಷಗಳ ಇತಿಹಾಸ ಇದೆ ಪ್ರಾಚೀನ. ಈಗ ಇರುವ ದೇವಸ್ಥಾನ ಎಷ್ಟನೇ ರಚನೆ ಆಗಿರ್ಬೋದು?
ಮೂಲ ರಚನೆ ಮೂಲ ರಚನೆ ಅದರ ಎಷ್ಟು ಎಷ್ಟನೇ ರಚನೆ ಅಂತೇಳಿ ನಮ್ಗೆ ಗೊತ್ತಿಲ್ಲ. ಈಗ ತಿಳಿದ ಮಟ್ಟಿಗೆ ಸುರುವಿಗೆ ಇದ್ದಂತಹದ್ದೇ ಅದು ಅಂತೇಳಿ.
ಅದೇ ರಚನೆ ಈಗಲೂ ಉಂಟು.
ಹೌದೌದು ಹೌದು, ಇಲ್ಲ ಇಲ್ಲ, ಅದಕ್ಕೆ ಅದೇ ಅದರ ಮೂರ್ತಿ ಜೀರ್ಣ ಎರಡು ಸಲ ಸಾವಿರದ ಒಂಬತ್ತ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಜೀರ್ಣೋದ್ಧಾರ ಆಗಿ ಎರಡ್ ಸಾವಿರದ ಒಂದರಲ್ಲಿ ಬ್ರಹ್ಮಕಲಶ ಆಯ್ತು.
ಶಿಥಿಲಾವಸ್ಥೆಯಲ್ಲಿ ಇದೆಯಾ? ಜೀರ್ಣೋದ್ಧಾರ ಆಗಿದೆ.
ಆಗ್ಲೂ ನಮಗೆ ಪ್ರಶ್ನೆಯಲ್ಲಿ ಕಂಡು ಬಂದದ್ದು ಅಂತ ಅಂತ ಹೇಳಿದ್ರೆ ಇದು ನಮ್ಮ ಮೂರ್ತಿ ವಿಷ್ಣುಮೂರ್ತಿ ಅದೇ ಆಗಬೇಕು ಅಂತೇಳಿ ಕಂಡದ್ದು. ನಂತರ ಪುನಃ ಎರಡ್ ಸಾವಿರದ ಹದಿನಾರರಲ್ಲಿ ಬ್ರಹ್ಮ ಪ್ರಶ್ನೆ ಆಗಿದೆ. ಆಗ್ಲೂ ಮೂರ್ತಿಯನ್ನು ಚೇಂಜ್ ಮಾಡುವಂತ ಬದಲಿಸುವಂತಹ ಏನು ಪ್ರಸ್ತಾಪ ಬರಲಿಲ್ಲ. ಅದರಿಂದ ನಮ್ಮ ತಿಳುವಳಿಕೆ ಪ್ರಕಾರ ಅದು ಬಹಳ ಹಿಂದಿನ ಒಂದು, ಅಂದ್ರೆ ಈ ಆನೆಯ ಮೇಲೆ ರಥ ಇದು ಬಲಿಯಾಗ್ತಿತ್ತು ಅಂತ ಹೇಳುವ ಕಾರಣದಿಂದ ನಾವು ತಿಳ್ಕೊಳ್ಳೋದು ಬಹಳ ಪುರಾತನವಾದಂತಹ ಮೂರ್ತಿ, ಬಹಳ ಒಂದು ನಗುಮುಖದ ಒಂದು ವಿಷ್ಣು ಮೂರ್ತಿ, ಬಹಳ ಚಂದವಾಗಿ ಉಂಟು ಆ ಮೂರ್ತಿ.
ಈಗ ಶಾಸನದ ಉಲ್ಲೇಖದ ಪ್ರಕಾರ ಈಗಲೇ ನೀವು ಹೇಳಿದ ಹಾಗೆ ಆನೆ ಇತ್ತು.
ಹೌದು,
ರಾಜರ ರಾಜರ ಏನಾದ್ರು ಸಂಬಂಧ ಇದೆಯಾ?
ಜೈನ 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 ರಾಜರ ಜೈನ ರಾಜರ ಆಡಳಿ ಆಡಳಿತದಿಂದಾಗಿ ಅಷ್ಟು ವಿಜೃಂಭಣೆಯಲ್ಲಿ ನಡೀತಾ ಇದ್ದದ್ದು. ಕಾಲ ಏನು ಕಾಲಕ್ರಮೇಣದಿಂದ ಜೈನರ ಆಡಳಿತ ಇದಾದ ನಂತರ ಈ ಬಲ್ಲಾಳ ಬಿಡ್ರು ಅಂತ ಇದ್ದ ಬಲ್ಲಾಳರು ಅಂತ ಇದ್ದಾರೆ ಇಲ್ಲಿ. ಇವರಿಗೆ ಬಲ್ಲಾಳರು ಅಂತ ಹೆಸರು ಬರ್ಲಿಕ್ಕೆ ಅದು ಜೈನರ ಆಡಳಿತ ಇದ್ದ ಕಾರಣ ಬಲ್ಲಾಳ್ ಬೀಡು ಅಂತೇಳಿ. ಹಾಗೆ ಕೊಣಾಜೆಯಲ್ಲಿಯೂ ಅದೇ ಹಾಗೆ ಹೇಳ್ತಾರೆ, ಕೊಣಾಜೆ ಬೀಡು ಅಂತೇಳಿ ಉಂಟಲ್ಲಿ. ಮೊದಲೆಲ್ಲ ಇದ್ದದ್ದು ದೇವಸ್ಥಾನಗಳನ್ನ ಆಡಳಿತ ಅದರ ಉದ್ಧಾರ ಎಲ್ಲ ಇದ್ದದ್ದು ಜೈನರಿಗೆ. ಆ ಜೈನ ಅರಸರ ಕಾರಣದಿಂದಾಗಿ ಈ ಬಲ್ಲಾಳ ಬೀಡು ಅಂತೇಳಿ ಬಂದದ್ದು. ಅಲ್ಲಿ ರಾಮ ಬಲ್ಲಾಳರು ಅಂತ ಇದ್ದರು ಮೊದಲವರ ಪವಿತ್ರ ಪಾಣಿ. ಅವರು ಈ ಪವಿತ್ರ ಪಾಣಿಯ ಕೆಲಸವನ್ನು ನಮ್ಮ ಈಗಿನ ಶ್ರೀನಿವಾಸ ಬಲ್ಲರಿಗೆ ಅವರು ವಹಿಸಿಕೊಟ್ಟಿದ್ದಾರೆ. ಜೈನರ ಕೊಂಡಿ ಉಂಟು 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 ಬಲ್ಲಾಳ ಬೀಡು ಅಂತೇಳಿ ಅವರ ಅವರ ಸ್ಥಾನಕ್ಕೆ ಹೆಸರೇ, ಅವರ ಮನೆಗೆ ಹೆಸರೇ ಬಲ್ಲಾಳ ಬೀಡು ಅಂತೇಳಿ.
ಆ ಜೈನರು ವಾದದಲ್ಲಿ ಸೋಲಿಸ್ ಸೋತ ನಂತರ ಶರಣಾಗತಿ ಆದ ನಂತರ ಅಷ್ಟು ಆಸ್ತಿಯನ್ನ ಇಷ್ಟು ಜೈನರ ಬೀಡನ್ನ ದ ಮಧ್ವಾಚಾರ್ಯರಿಗೆ ದಾನ ಮಾಡಿ ಕೊಡ್ತಾರೆ. ನಾನು ಸನ್ಯಾಸಿ, ನನಗೆ ಇದರ ಅಗತ್ಯ ಇಲ್ಲ ಅಂತ ಹೇಳಿ ಒಂದು ಬ್ರಾಹ್ಮಣರನ್ನ ಕರೆದು ತಾಂಡವ ಕೃಷ್ಣ ದೇವರನ್ನ ಕೊಟ್ಟು ಈ ದೇವಸ್ಥಾನದ್ದು ಹಾಗೆ ಆ ತಾಂಡವ ಕೃಷ್ಣ ದೇವರಿಗೆ ಇಷ್ಟು ಆಸ್ತಿಯನ್ನ ನೀವು ಪೂಜೆಗೋಸ್ಕರ ಉಪಯೋಗ ಮಾಡಬೇಕು ಅಂತ ಕೊಟ್ಟಂತಹ ಸ್ಥಳ ತಾಂಡವ ಕೃಷ್ಣ ದೇವರನ್ನ ನಮ್ಮ ಈಗಿನ ಪವಿತ್ರ ಬಾಣಿ ಬಳ್ಳಾಳರ ಮನೆಗೆ ಕೊಟ್ಟು ಕೊಟ್ಟಂತಹ ಸ್ಥಳ ಅದು ಮಂಜನಾಡಿ ದೇವಸ್ಥಾನ. ಅಷ್ಟರ ತನಕ ಬ್ರಾಹ್ಮಣರು ಯಾರು ಬಳ್ಳಾಳ ಅಂತ ಇದ್ದಿಲ್ಲ. ಬಳ್ಳಾಳ ಅಂತ ಆಗಿದ್ದು ಮಧ್ವಾಚಾರ್ಯ ಕಾಲದ ನಂತರ. ಜೈನರು ಮಾ ಜೈನರಿಗೆ ಮಾತ್ರ ಬಳ್ಳಾಲ ಅಂತ ಇತ್ತು. ಹೌದು ಹೌದು, ಅಲ್ಲ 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 ಹೌದು. ಇದು ಎಂಟುನೂರು ವರ್ಷದ ನಂತರ ಈ ಜೈನರು ಬ್ರಾಹ್ಮಣರು ಬಳ್ಳಾಳರಾದದ್ದು ಈ ಮಂಜನಾಡಿ ದೇವಸ್ಥಾನದಲ್ಲಿ. ಆನಂತರ ಅಲ್ಲ, ನಾವು ಈಗ ಆ ದೇವಸ್ಥಾನದಲ್ಲಿ ಹತ್ತನೇ ತಲೆಮಾರು ಪೂಜೆ ಮಾಡ್ತಾ ಇದ್ದು ಪೂಜೆ ಮಾಡ್ತಾ ಇದ್ವಿ. ಆ ಪೂಜೆ ದೇವರಿಗೆ ಪೂಜೆ ಮಾಡಿದಕ್ಕೋಸ್ಕರ ಏನಾದರೂ ಒಂದು ದೇವರಿಗೆ ಅರ್ಪಣೆ ಮಾಡಬೇಕು ಅಂತ, ಯಾಕಂತ ಹೇಳಿದ್ರೆ ದೇವರ ಹೆಸರು ಹಿಡ್ಕೊಂಡು ಊರಿಡೀ ನಾವು ಪುರ ಪೌರೋಹಿತ್ಯ ಮಾಡ್ತೀವಿ. ಎಲ್ಲರೂ ಕೂಡ ದ ಬ್ರಾಹ್ಮಣರಿಗೆ ಪುರೋಹಿತ ಮಾಡಿದ್ದಕ್ಕೆ ದಕ್ಷಿಣ ಕೊಡಬೇಕಾದ್ರೆ ಅಷ್ಟು ಹಣ ತಿರುಗಿ ತಲೆ ತುರಿಸಿ ದೇವ್ ಬ್ರಾಹ್ಮಣರಿಗೆ ಕೊಡ್ತಾರೆ. ಆ ಅಷ್ಟು ಅದರದ್ದು ಏನಾದ್ರೂ ನಮ್ಮಲ್ಲಿ ಪಾಪಗಳು ಬಂದರೆ ಆ ಪಾ ಪಾ ಇಂಥ ಕೆ ಒಳ್ಳೆ ಕೆಲಸ ಮಾಡಿದ್ರಿಂದ ಅದೆಲ್ಲ ನಿವೃತ್ತಿ ಆಗುತ್ತೆ, ದೇವರು ಸು ಸುಪ್ರೀತರಾಗ್ತಾರೆ ಅಂತ ಆ ಉದ್ದೇಶ ಇಟ್ಕೊಂಡು ನನ್ನ ತಮ್ಮ ಗಣೇಶ ಅಂತ ಅವನೇ ಈ ಕೆ ದೊಡ್ಡ ಕೆಲಸ ಮಾಡಿದ್ದಾನೆ.
ಅಯೋಧ್ಯೆಯಲ್ಲಿ ಕೆಲಸ ಮಾಡ್ತಾರೆ.
ಅಯೋಧ್ಯೆಯಲ್ಲಿ ನಾವು ನಾನು ಹೋಗಿದ್ದೆ, ನನ್ನ ಅಣ್ಣನೂ ಹೋಗಿದ್ದ. ಅಯೋಧ್ಯೆಯ ಕೆಲಸ ಅಲ್ಲಿ ಪ್ರತಿಷ್ಠಾಪನೆ ಆದ ನಂತರ ನಲ ನಲವತ್ತೆಂಟು ದಿವಸ ಅಲ್ಲಿ ಏನು ನಿರಂತರ ಮಂಡ ಮಂಡಲ ಪರ್ಯಂತ ಹೋಮಗಳೇನು ಆಯಿತು. ಅದರಲ್ಲಿ ನಾನು ಮತ್ತೆ ನನ್ನ ಅಣ್ಣ ಇಬ್ಬರು ಅಲ್ಲಿ ಹೋಮಕ್ಕೆಲ್ಲ ಭಾಗಿಯಾಗಿದ್ರು.
ವಿಷ್ಣುಮೂರ್ತಿ ಮತ್ತು ಜನಾರ್ದನ ಒಂದೇ ಅಲ್ವಾ?
ಹೌದು, ಜನಾರ್ದನ ದೇವರು ಅದು ವಿಷ್ಣುವಿನ ಸ್ವರೂಪ. ಅದಕ್ಕೋಸ್ಕರ ವಿಷ್ಣುಮೂರ್ತಿ ಜನಾರ್ದನ. ಜನಾರ್ದನ ಅಂತ ಹೇಳಿದ್ರೆ ಎಲ್ರಿಗೂ ಇದು ಅರ್ಥ ಆಗುದಿಲ್ಲ. ಆ ವಿಷ್ಣುವಿನ ಸ್ವರೂಪನೇ ಜನಾರ್ದನ ದೇವರು. ಚಕ್ರಶಂಖ ಗದಾ ಪದ್ಮ ಹಿಡ್ಕೊಂಡಂತಹ ಜನಾರ್ದನ ರೂಪಿ ಪರಮಾತ್ಮ, ಅದು ವಿಷ್ಣುವಿನೇ ರೂಪ. ಅದು ಮೋಕ್ಷಮಿಚ್ಛೇ ಜನಾರ್ದನ ಅಂತ.
ಅಲ್ಲಿ
ಯಾರಿಗೆ ಆ ಮೋಕ್ಷ ಆಗಿರುದಿಲ್ವೋ ಅಂಥವ್ರು ಬಂದು ಅಲ್ಲಿ ದೇವರ ಹತ್ರ ಪ್ರಾರ್ಥನೆ ಮಾಡಿದ್ರೆ ದೇವರ ಅನುಗ್ರಹ ಅವರಿಗೆ ಮೋಕ್ಷವನ್ನು ಅನುಗ್ರಹ ಮಾಡ್ತಾರಂತ. ಯಾರು ಪ್ರೇತ ಪ್ರೇತ ದೋಷ ಪ್ರೇತ ದೋಷ ಅಂತ ಏನು ಹೇಳ್ತಾರೆ, ಆ ಪ್ರೇತ ದೋಷ ನಿವೃತ್ತಿ ಆಗ್ಬೇಕಂತ ಆದ್ರೆ ಜನಾರ್ದನ ದೇವರನ್ನ ನಾವು ಶರಣು ಹೊಂದಬೇಕಂತೆ. ಆ ಜನಾರ್ದನ ದೇವರು ಮಂಜನಾಡಲ್ಲಿ ಆ ತುಂಬಾ ವಿಶೇಷವಾಗಿ ಅನುಗ್ರಹ ಮಾಡುವಂತ ದೇವರು.
ಹರಿಹರ ಸಂಗಮ ಇದೆ ಅಲ್ಲಿ.
ಆ ಅಲ್ಲಿ ಅಲ್ಲಿ ಈಶ್ವರ ದೇವ್ ಉಮಾಮಹೇಶ್ವರ ದೇವರು ಇದ್ದಾರೆ.
ಹರಿಹರ
ಆ ಮೊನ್ನೆ ಪ್ರ ತಾಂಬೂಲ ಪ್ರಶ್ನೆ ಆಯಿತು ಒಂದು ಒಂದು ತಿಂಗಳ ಹಿಂದೆ. ಆವಾಗ ಅಲ್ಲಿ ತುಂಬಾ ವಿಶೇಷವಾದಂತಹ ಈಶ್ವರ ದೇವರನ್ನ ಅಲ್ಲಿ ತಂದು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದು ಅಲ್ಲಿ ಪರಿವಾರ ದೇವರಲ್ಲ, ಆ ಪ್ರಧಾನ ದೇವರು. ಆದ್ರಿಂದ ಅವರಿಗೆ ವಿಶೇಷವಾಗಿ ಆರಾಧನೆ ಆಗ್ಬೇಕು. ಅದಕ್ಕೋಸ್ಕರ ಈ ಮಂಜನಾಡಿ ವಿಷ್ಣುಮೂರ್ತಿ ಜನಾರ್ದನ ದೇವರ ಈಶಾನ್ಯದಲ್ಲಿ ಪ್ರತ್ಯೇಕ ಅವರಿಗೆ ಗುಡಿ, ಗರ್ಭಗುಡಿ ಮಾಡಿ ಅಲ್ಲಿ ವಿಶೇಷ ರೀತಿಯಿಂದ ಆರಾಧನೆ ಆಗ್ಬೇಕು ಅಂತ ಮೊನ್ನೆ ನಮಗೆ ಮೊನ್ನೆ ತಾಂಬೂಲ ಪ್ರಶ್ನೆಯಲ್ಲಿ ಕಂಡು ಬಂದಿದೆ.
ಸರ್ಕಾರದ ಅನುದಾನ ಏನಾದ್ರು ಉಂಟಾ? ಸರ್ಕಾರದ ಅನುದಾನ ಅಥವಾ ಶಾಸಕರ ಸಹಾಯ ಉಂಟಾ?
ಆ ಶಾ.
ಅನುಮಾನ ನಮ್ಮ ಎಂ ಎಲ್ ಎ ಸ್ಪೀಕರ್ ಅವರು ನಮ್ಮೊಂದು ದೇವಸ್ಥಾನಕ್ಕೆ ಭೇಟಿ ಕೊಟ್ಟಂತ ಸಮಯದಲ್ಲಿ ನಮಗೆ ಒಂದು ರಸ್ತೆಯ ಒಂದು ಕೊರತೆ ಮತ್ತು ಒಂದು ಒಂದು ರಥ, ಬ್ರಹ್ಮರಥ ಮತ್ತು ಒಂದು ಈ ಪುಷ್ಪರಥವನ್ನು ಎಳೆಯುವ ಒಂದು ಜಾಗಕ್ಕೆ ಕಾಂಕ್ರೀಟೀಕರಣವನ್ನು ಮಾಡಿಕೊಟ್ಟಿರುತ್ತಾರೆ. ಕ್ರ್ಯಾಕ್ ಇದಕ್ಕೆ ಕಮ್ಮಿ ಅಂದ್ರೆ ಒಂದು ಇಪ್ಪತ್ತು ಹದಿನೈದು ಇಪ್ಪತ್ತು ಲಕ್ಷದೊಂದು ವೆಚ್ಚ ಬಂದಿರ್ಬೋದು ಅಂತ ಹೇಳ್ಬೋದು. ಅದೇ ರೀತಿ ನಂದು ಮತ್ತೊಂದು ಐಮಾಸ್ ಲೈಟ್ ಕೂಡ ಒಂದು ಒಂದೊಂದರ ಲಕ್ಷದ್ದು ಹಾಕಿಕೊಟ್ಟಿರ್ತಾರೆ ನಮ್ಮ ಸ್ಪೀಕರ್ ಖಾದರ್ ಅವರು. ಅದಲ್ಲದೆ ಮತ್ತೊಂದು ಬಿಜೆಪಿ ನಮ್ಮ ಇವರು ಬ್ರಿಜೇಶ್ ಚೌಟರ್ ವತಿಯಿಂದ ಒಂದು ತಡೆಗೋಡೆಗೆ ಕೂಡ ಒಂದು ನಮಗೆ ಒಂದು ಮೂರು ಲಕ್ಷದ ಒಂದು ಮೊತ್ತ ಬಂದಿದೆ. ಮತ್ತೊಂದು ಇನ್ನೊಂದು ಗುಡ್ಡೆ ಜರಿದ ಜಾಗಕ್ಕೆ. ಅದೇ ರೀತಿ ಇನ್ನೊಂದು ಐಮಾಸ್ ಲೈಟ್ ಅನ್ನು ನಮಗೆ ಇವತ್ತು ನಾಳೆ ಬಿಜೆಪಿ ಕಡೆಯಿಂದ ಇವರು Kishore Kumar M L C ಅವರ ಒಂದು ವತಿಯಿಂದ ಬರುವಂಥದ್ದು. ಟೋಟಲ್ ಆಗಿ ನಮಗೆ ಒಂದು ಗೌರ್ಮೆಂಟ್ ವತಿಯಿಂದ, ಪಾರ್ಟಿ ವತಿಯಿಂದ ಒಂದು ಒಂದು ಡೆವಲಪ್ಮೆಂಟಿಗೆ ಒಂದು ಮೂವತ್ತು ಲಕ್ಷ, ಇಪ್ಪತ್ತೈದು ಮೂವತ್ತು ಲಕ್ಷ ಬಂದಿರ್ ಬಂದಿರ್ಬೋದು. ಅಂದ್ರೆ ಈ ರಥಕ್ಕೆ ಯಾವುದೇ ಒಂದು ಅದಕ್ಕೆ ಸಂಬಂಧ ಇಲ್ಲ, ಖಾಲಿ ಒಂದು ರಿನೋವೇಷನ್ ಅಥವಾ ರೋಡ್ ರಿಪೇರಿ ಈ ಕಾರ್ಯಕ್ರಮಕ್ಕೆಲ್ಲ ಕೊಟ್ಟಿರ್ತಾರೆ.
ದಾಖಲೆಗೆ ಇತ್ತೆ ವಿಷ್ಣುಮೂರ್ತಿ ಜನಾರ್ದನ ಉಮಾಮಹೇಶ್ವರ ದೇವರು ಅಂಚಿನ ಮಲರಾಯ ಬಂಟನ ಆಡಳಿತ ಎಂಕ್ಲ ತೇವನಾಡು ಗುತ್ತದಕ್ಲೆ ಉಂಡು. ಆಂಡ ಎರಡು ಸಾವಿರದ ಒಂದುಡು ನಮ್ಮ ತಿರುಮಲೇಶ್ವರ ಭಟ್ರನ ದಿಟ್ಟು ಜಿಂಜ ಅಭಿವೃದ್ಧಿ ಕಾರ್ಯ ಆದ್ ಬ್ರಹ್ಮಕಲಶ ಆಂಡ್ ಮಾತ ಎಂಕ್ ಮಾತ ಊರ್ದಕ್ಲನ ಸಹಕಾರ ಇತ್ತನ. ಅಂಚ ಕೂಡ ಎರಡು ಸಾವಿರದ ಹದಿನೇಳುಡು ಕೂಡ ಎರಡನೇ ಬ್ರಹ್ಮಕಲಶ ಆಂಡ್. ಮತ್ತೆ ಮುರಣಿ ಎರಡು ಸಾವಿರದ ಇಪ್ಪತ್ತ ಐದು ಮಾತುಗಳ ಸಂಕಲ್ಪ ಮಾಡ್ತದೆ ಬ್ರಹ್ಮರಥ ನಮ್ಮ ತಲಪಾಡಿ ಗಣೇಶ್ ಭಟ್ರು ಅಂಚನೆ ಸುಬ್ರಹ್ಮಣ್ಯ ಭಟ್ರು ಅಕ್ಲ ಒಂಜಿ ಸುಬ್ರಹ್ಮಣ್ಯ ಭಟ್ರು ಒಂಜಿ ನೆನೆತೊನ್ನ ಲೆಕ್ಕನೆ ಆರ್ನ ಪಲಾಯನ ಮಗೆ ಬೇರೆ ಗಣೇಶ್ ಭಟ್ರು ಆರ್ನ ಮುಂದಾಳುತ್ತೋಡು ಒಂಜಿ ಬಾರಿ ಪೊರ್ಲುದ ಮಹಾರಥ ಅಕ್ಲ ಅಕ್ಲನ ಪೂರಥ ಅಕ್ಲನ ಪರವಾದ ಮಾಡ್ತೀರಿ. ಅಂಚನೆ ಬೇರೆ ರಾಜೇಶ್ವರ್ ಪಲ್ಲಂಕಿ ಕೊರತು ಐನ ಸಮರ್ಪಣೆ ಉಂಟು. ಅಂಚ ಈ ಊರುದಾಕ್ಲೆಗ್ ಪರ ಊರುದಾಕ್ಲೆಗ್ ಮಾತೆರೆಗ್ಲಾಗಿ ಸಹಕಾರ ಮಂತನಕ್ಲೆಗ್ ನಿಕಲ್ನ ಆಡಳಿತ ಪರವಾದ ಧನ್ಯವಾದ ಕೊರೊಂದುಲ್ಲ. ಅಂಚನೆ ನಿಕಲ್ನ ಮುಖಾಂತರ ಈ ಪ್ರಚಾರ ನಿಕ್ಲೆಗ್ಲ ಮಾತೆರೆಗ್ಲ ಎಂಕ್ಲ ಧನ್ಯವಾದ.
ಓಕೆ, ಇಂದು ವಿಷ್ಣುಮೂರ್ತಿ ಜನಾರ್ದನ ದೇವರಿಗೆಲ್ಲ ಉಮಾಮಹೇಶ್ವರ ದೇವರಿಗೆಲ್ಲ ಪ್ರಾರ್ಥನೆ ಮಂತೊಂದು, ಅವರ ಎಂಕ್ಲ ಮಲ್ರಾಯ ಬಂಟ ದೇವರಿಗೆಲ್ಲ ದೈವಗಳ ಪ್ರಾರ್ಥನೆ ಮಂತೊಂದು, ಇಂದು ಯಾಲ್ನ ಗಣೇಶ ಅನ್ಯರ್ಲ ಬೊಕ್ಕ ಮಾತ ಮುಕ್ತೇಶ್ವರ ಮಾತ ಅನ್ಯರ್ಲ ಮಾತ ಕೂರ್ದು ಒಂಜಿ ಮಹಾರಥ ಮನ್ಪುನಂಚಿನ ಒಂಜಿ ಉಂಡು ಇತ್ತಿನ ಸುರುಟು ಒಂಜಿ ಆಂಡ ಐಕ್ಲ ಈತ್ ಮಲ್ಲ ಬಜೆಟ್ ಆವಡು ವಿಷಯ ಎಂಕ್ಲ ದಿಂಜ ಆಲೋಚನೆ ಮಂತದ್ದು ಈ ವಿಷಯಕ್ಕೆ ಜತ್ತ. ಆಂಡ ಇತ್ತೆ ಮಹಾರಥ ಬುಡ್ದು ಐತ ಒಟ್ಟಿಗೆ ಪುಷ್ಪರಥ ಪಲ್ಲಕ್ಕಿಲ್ಲ ಮೂಜಿಲ ಬೈದಿನ ಪಂಡ ಅವು ದೇವರನ ದಯಟೆ. ಐಕ್ ಬೇರೆ ಮಾ ಗಣೇಶ ಅನ್ಯರ್ಲ ಆರ್ನ ಫ್ಯಾಮಿಲಿ ಮಾತೆರ್ಲ ಆರ್ನ ಬಂಗಾರಣ್ಯರ್ನ ನಿತ್ತಲೆ ಕೊಡು ಆರ್ನ ಪಾರ್ಥ ಕೊಡು ಐಕೊಂಜಿ ಉಂಡು ಮಂತಿದ್ದೇರೆ. ಅವರೇಕನೆ ಪಲ್ಲಕ್ಕಿಲ್ಲ ಮ ರಾಜೇಶ್ ಆಚಾರ್ಲ ಆರ್ಲಂಡು ಮಂತಿದ್ದೇರೆ. ನೆಕ್ ಈ ನೆಕ್ ಪತ್ತೊಂಜಿ ತಾರೀಕು ಇದ್ದು ಪದಿನೆಂಟನೇ ತಾರೀಕು ಮುಟ್ಟ ಆಪುನ ಮಹಾ ಕಾರ್ಯಕ್ರಮಗಳ ಮಾತೆಲ್ಲ ಊರ್ದಕ್ಕೆಲ್ಲ ಪರ ಊರ್ದಕ್ಕೆಲ್ಲ ಬತ್ತದ ಪೂರ ಸಂಪೂರ್ಣ ಬೆಂಬಲ ಕೊರ್ದು ಈ ಕಾರ್ಯಕ್ರಮವನ್ನು ಪೂರ ಶಾಸ್ತ್ರ ಮನ್ಪೊಡು ಬಂಡದು ನಾನು ಇನ್ನೊಂದು ಮಾತಂಜಿ ಕೃತಂಜನ್ ಮಾತೆರೆಗಲ್ಲ ಅವೆಲೆಕ್ಕನೆ ಮಾಧ್ಯಮ ವರ್ಗದಕ್ಕೆಲ್ಲ ಅಕ್ಲೆಲ್ಲ ಎನ್ನ ಒಂಜಿ ಪೂರ ಧನ್ಯವಾದಗಳು ನೆಕ್ ಅರೇಂಜ್ ಮಂತನೆಕ್ ಅವಲ ತೂಪುನಂಚಿನ ಪೂರ ವೀಕ್ಷಕರಿಗೆಲ್ಲ ಮಾತೆರಿಗೆಲ್ಲ ಧನ್ಯವಾದ. ಪೊರ್ಲುಂಡೆ ತೂದು ನಿಕ್ಲ ಅನುಭವ ತನ್ನೆ ಆನ್ಲೆ ಅಂತ ಎರಡು ಪಾತ್ರೆ ಅನ್ಮಂತ.
ಮಾಡಬೇಕು. ಶ್ರೀ ಕ್ಷೇತ್ರ ಮಂಜನಾಡಿಯ ಆಡಳಿತ ಮುಕ್ತೇಶ್ವರರು ಶ್ರೀಯುತ ರಾಮಮೋಹನ್ ಆಳ್ವ ಅನಾರೋಗ್ಯದ ನಿಮಿತ್ತ ಇವತ್ತಿನ ಕಾರ್ಯಕ್ರಮ ಬರಲಿಲ್ಲ. ನಮ್ಮ ಕ್ಷೇತ್ರದ ಎಲ್ಲ ಮುಂದಿನ ಯೋಚನೆ, ಯೋಜನೆ, ವರ್ಷಾವಧಿ ಉತ್ಸವ ಅದರ ಜವಾಬ್ದಾರಿಯನ್ನು ನಮ್ಮ ರಾಮದಾಸ್ ಆಳ್ವ ತೇವನಾಡು ಗುತ್ತು ಇವರ ನೇತೃತ್ವದಲ್ಲಿ ನಾವೆಲ್ಲ ಒಟ್ಟಾಗಿ ಸೇರಿಕೊಂಡು ಈ ಒಂದು ಮಹಾರಥೋತ್ಸವ ಇರಬಹುದು ಅಥವಾ ವರ್ಷಾವಧಿ ಉತ್ಸವದಲ್ಲಿ ಭಾಗಿಯಾಗುವ ಸಂದರ್ಭದಲ್ಲಿ ಪತ್ರಿಕಾ ವೃಂದದ ಸಂಪೂರ್ಣವಾದಂತಹ ಪ್ರತ್ಯಕ್ಷವಾದಂತಹ ಪರೋಕ್ಷವಾದ ಸಹಕಾರ ಸದಾ ನಮ್ಮ ಮೇಲೆ ಇರಲಿ ಎಂದು ಹೇಳಿಕೊಳ್ಳುತ್ತಾ ಈ ಊರಿನ ಪರವೂರಿನ ಎಲ್ಲ ಭಕ್ತ ಮಹಾಶಯರು ಸಂಘ ಸಂಸ್ಥೆಗಳೊಂದಿಗೆ ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮದ ಯಶಸ್ವಿಗೆ ಕಾರಣೀಭೂತರಾಗಬೇಕಾಗಿ ಎಲ್ಲ ಸದ್ಭಕ್ತ ಬಾಂಧವರಲ್ಲಿ ಸವಿನಯವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ.